ಯಾವುದೇ ಕಾರ್ಯದಲ್ಲಿ ಗಣಪತಿಗೆ ಮೊದಲ ಪೂಜೆ ಇದೆ ಅಲ್ಲ, ಅಂದರೆ ನಮ್ಮ ಯಾವುದೇ ಒಂದು ಕೆಲಸ ಮಾಡುವಾಗ ಅಲ್ಲಿ ತೊಂದರೆಗಳು ಬರಬಾರ್ದು, ವಿಘ್ನಗಳು ಬರಬಾರದು ಅಂತೇಳಿ ನಾವು ಮೊದಲಿಗೆ ಗಣೇಶನ ಶ್ಲೋಕವನ್ನು ಹೇಳ್ತೇವೆ. ಅದೇ ನಮ್ಮ ಶಿಕ್ಷಣ ಅಂತೇಳಿ. ಶಿಕ್ಷಣದ ಬಗ್ಗೆ ಏನೋ ಒಂದಲ್ಲಿ ನಾನು ಮಾತನಾಡಿದೆಲ್ಲ, ನಿಮ್ಮ ಅಂತರಂಗದ ಪುಸ್ತಕವನ್ನು ತೆರೆಯದೆ ಹೊರಗಿನ ಪುಸ್ತಕವನ್ನು ತೆರೆದರೆ ಏನೂ ಪ್ರಯೋಜನ ಇಲ್ಲ ಅಂತೇಳಿ. ಹಾಗಾದರೆ ಅಂತರಂಗದ ಪುಸ್ತಕ ಅಂದರೆ ಏನು? ನಾವು ಓಪನ್ ಆಗಬೇಕು, ನಮ್ಮಲ್ಲಿ ಜ್ಞಾನ ಬರಬೇಕು. ಹಾಗಾಗಿ ನಾವು ಮೊದಲು ಏನು ಮಾಡಬೇಕು ಅಂತ ಹೇಳಿದರೆ, ಓದುವಾಗ ಬೆಳಿಗ್ಗೆ ಓದುವ ಮೊದಲು, ಅಧ್ಯಯನ ಮಾಡುವ ಅಥವಾ ಬರೆಯುವ ಮೊದಲು ನಮ್ಮ ಪುಸ್ತಕಕ್ಕೆ ನಾವು ನಮಸ್ಕಾರ ಮಾಡಬೇಕು. ಪುಸ್ತಕವನ್ನೆಲ್ಲ ಒಂದೇ ಸ್ಥಳದಲ್ಲಿ ವ್ಯವಸ್ಥಿತವಾಗಿಡಿ. ಹೇಗೂ ಕೂಡ ನೀವು ಸಣ್ಣ ಮಕ್ಕಳಿದ್ದೀರಿ, ನಿಮ್ಮ ಬಟ್ಟೆಯನ್ನು ಬಹುಶಃ ಅಮ್ಮನೇ ಒಗಿತಾ ಇರ್ಬೋದು, ನೀವು ಒಗೆಯುವಂಥ ಪರಿಸ್ಥಿತಿ ಇಲ್ಲ. ಆ ಬಟ್ಟೆಯನ್ನು ಕೂಡ ಸಂಜೆ ಹೋಗಿ ಒಂದು ಸ್ಥಳದಲ್ಲಿ, ಒಂದೇ ಸ್ಥಳದಲ್ಲಿ ಇಡಿ. ಚಪ್ಪಲನ್ನು ಕೂಡ ಯಾವಾಗಲೂ ಲೈನಲ್ಲಿ ಇಡಿ. ನಿಮ್ಮ ಮನೆಯಲ್ಲಿ ಆಗ್ಬೋದು, ಇಲ್ಲಿ ಆಗ್ಬೋದು, ಒಂದು ಚಂದ ಕಾಣ್ತದೆ. ಇಲ್ಲಿ ಜಾಗದ ಸಮಸ್ಯೆ ಇರ್ಬೋದು, ಆದರೆ ಎಲ್ಲರೂ ಕೂಡ ಚಪ್ಪಲಿಯನ್ನು ಲೈನಲ್ಲಿ ಇಡಬೇಕು. ಹಾಗೆ ಇದು ಕೂಡ ಒಂದು ಶಿಸ್ತಿನ ಮುಖ್ಯ. ಮತ್ತೆ ಹಾಗಾಗಿ ನಮ್ಮನ್ನು ಪರಿಪೂರ್ಣಗೊಳಿಸುವಂಥದ್ದು ನಮ್ಮನ್ನು ಶಿಕ್ಷಣ. ಅಂದರೆ ಯಾವುದು ನಮ್ಮನ್ನು ಮುಕ್ತನಾಗಿ ಮಾಡ್ತದೆ, ಯಾವುದು ನಮಗೆ ಶಾಶ್ವತವಾದದನ್ನು ಕೊಡ್ತದೆ, ಅದನ್ನು ಶಿಕ್ಷಣ ಅಂತ ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ. ಅಂದ್ರೆ ಈಗ ನಮಗೆ ಕೊಡುವಂತ ಏನು ಇದು ನಿಜವಾಗಿ ನಾವೀಗ ತಕೊಳ್ಳುವಂತ ಶಿಕ್ಷಣ ಯಾವುದಿದೆ, ಇದು ನಿಜವಾಗಿ ಮೆಕಾಲೆ ಶಿಕ್ಷಣ. ಹಾಗಾಗಿ ನಾವೇನ್ ಮಾಡ್ತೇವೆ, ಹೆಚ್ಚು ಆದಷ್ಟು ನೀವು ಮೊಬೈಲ್ ಮತ್ತು ಟಿವಿಯಿಂದ ದೂರ ಇರಿ. ಅಗತ್ಯವಾದನ್ನು ನೋಡಿ, ತೊಂದರೆ ಇಲ್ಲ. ನಾವು ವಾರ್ತೆಗಳನ್ನು ನೋಡುವಂಥದ್ದು ಅಥವಾ ಅಗತ್ಯ ಏನಿದೆ ದಿನಲ್ಲಿ ಒಂದು ಅರ್ಧ ಗಂಟೆ ಅದಕ್ಕೆ ಕೊಡಿ. ಏನು ನಾನು, ಯಾಕಂದ್ರೆ ನಾವು ಈ ಆಧುನಿಕ ಯುಗದಲ್ಲಿ ನಮಗೆ ಅದು ಸಹ ಬೇಕಾಗ್ತದಲ್ಲ. ಮೊಬೈಲಲ್ಲಿ ತುಂಬ ಬೇಕಾದ ವಿಷಯಗಳು ಸಿಗ್ತದೆ ನಿಮಗೆ. ಯಾವುದೊಂದೊಂದು ಅರ್ಥ ಇಲ್ಲದ ವಿಷಯ, ಅರ್ಥ ಆಗದಂಥ ವಿಷಯ ಇದ್ದರೆ ಅದು ನಿಮಗೆ ಏನು ಗೂಗಲಲ್ಲಿ ಸರ್ಚ್ ಮಾಡುವ ಸಿಗ್ತದೆ. ಹಾಗಾಗಿ ಇದು ಪ್ರತಿಯೊಂದನ್ನು ಕೂಡ ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳಲಿಕ್ಕೆ ನಾವು ನೋಡುವ. ಇನ್ನು ಗ್ರಹಣದ ಬಗ್ಗೆ ಹೇಳಿದ್ದಲ್ಲ ನೀವು. ಗ್ರಹಣದ ಬಗ್ಗೆ ಅಂದ್ರೆ ನಾಡ್ದು ಬರುವ ಯಾವ ಗ್ರಹಣ? ಚಂದ್ರಗ್ರಹಣ ಅಲ್ಲ. ಚಂದ್ರಗ್ರಹಣ ಅಂದ್ರೆ ಹೇಗೆ ಗೊತ್ತುಂಟ ಯಾರಿಗಾದ್ರೂ? ನಮ್ಮಲ್ಲಿ ಎಷ್ಟು ಗ್ರಹಗಳಿವೆ? 8 ಗ್ರಹಗಳಿದೆ ಅಲ್ಲ. ಆದ್ರೆ ಈಗ ಅದು ಆಗಾಗ ಚೇಂಜ್ ಆಗ್ತಾ ಇರ್ತದೆ. ಈಗ 9 ಗ್ರಹಗಳನ್ನು ಹೇಳಿದ್ದಾರೆ. ಯಾವ್ದು ಗ್ರಹ ಹೇಳ್ಬೋದಾ?
ಬುಧ, ಮಂಗಳ,
ಹ ಹ ಹ ಹ ಹ ಹ ಸೂರ್ಯ ಅಲ್ಲ, ಹ ಹ ನೆಪ್ಚೂನ್, ಪ್ಲೂಟೋ, ಹಾಗೆ 8 ಗ್ರಹಗಳಲ್ಲ.
ಶನಿ, ಭೂಮಿ,
ಆದ್ರೆ ಈಗ ಪ್ಲೂಟೋ ಒಂದು ಹೇಳಿ 9 ಅಂತ ಈಗ ವಿಜ್ಞಾನ ಹೇಳ್ತಾ ಉಂಟು. ಬೇಡ, ನಮಗೆ 8 ಗ್ರಹಗಳು ಸಾಕು. ಆದ್ರೆ ನಮಗೆ ಅತ್ಯಂತ ಹತ್ತಿರ ಇರುವಂತ ಗ್ರಹ ಯಾವುದು? 3,85,000 ಕಿಲೋಮೀಟರ್ ದೂರದಲ್ಲಿ ಉಂಟು. ಮೊನ್ನೆ ಚಂದ್ರಯಾನ ಎಲ್ಲ ಆಯ್ತಲ್ಲ, ಹಾಗಾಗಿ ಅತ್ಯಂತ ಹತ್ತಿರ ಇರುವಂತಹ ಗ್ರಹ ಚಂದ್ರ. ಈ ಚಂದ್ರನಿಗೆ ನಾಡ್ದು ಸೆಪ್ಟೆಂಬರ್ 7 ಆದಿತ್ಯವಾರ, ಅವತ್ತು ಖಗ್ರಾಸ. ಖಗ್ರಾಸ ಅಂದ್ರೆ ಪೂರ್ಣ ನಮಗೆ ಚಂದ್ರ ಕಾಣುವುದಿಲ್ಲ ಆಗ್ತದೆ. ಅಂದ್ರೆ ಸೂರ್ಯ, ಚಂದ್ರ, ಭೂಮಿ ಇದು ಸರಳ ರೇಖೆಯಲ್ಲಿ ಬಂದಾಗ ಗ್ರಹಣ ಉಂಟಾಗ್ತದೆ ಅಂತ. ಯಾವುದು? ಸೂರ್ಯ, ಚಂದ್ರ, ಭೂಮಿ ಇದು ಸರಳ ರೇಖೆಯಲ್ಲಿ ಬಂದಾಗ ಆಗ್ತದೆ. ಅಂದ್ರೆ ಈಗ ಹೇಗೆ ಹೇಳ್ತಾರೆ, ಸೂರ್ಯ, ಭೂಮಿ ಮತ್ತು ಚಂದ್ರ ಒಂದೇ ಸರಳ ರೇಖೆಯಲ್ಲಿ ಬಂದಾಗ ಭೂಮಿಯ ನೆರಳು ಚಂದ್ರನ ಮೇಲೆ ಬೀಳ್ತದೆ. ಈಗ ನೋಡಿ, ಒಂದು ಪ್ರಕಾಶ ಇರುವುದು ಯಾವುದಕ್ಕೆ ಈ ಮೂರರಲ್ಲಿ? ಹೌದು, ಚಂದ್ರನಿಗೆ ಪ್ರಕಾಶ ಉಂಟಾ ಇಲ್ವಾ? ಇಲ್ಲ. ಭೂಮಿಯ ಪ್ರಕಾಶ ಉಂಟಾ? ಇಲ್ಲ. ಸ್ವಯಂ ಪ್ರಕಾಶ ಯಾವುದು? ಸೂರ್ಯ. ಈಗ ಉದಾಹರಣೆಗೆ ಅಲ್ಲಿಂದ ಬಲ್ಬ್ ಉಂಟು, ಆಯ್ತಾ? ಈ ಬಲ್ಬ್ಗೆ ನಾವು ಅಡ್ಡ ಹಿಡಿದ್ರೆ ಏನಾಗ್ತದೆ? ಕಾಣುದಿಲ್ಲ. ಅದು ಭೂಮಿಗೆ ಅದರ ನೆರಳು ಬೀಳ್ತದೆ. ಹಾಗಾಗಿ ಅದನ್ನು ನಾವು ಚಂದ್ರಗ್ರಹಣ ಅಂತ ಹೇಳ್ತೇವೆ. ಅಂದ್ರೆ ಸೂರ್ಯ, ಚಂದ್ರ, ಭೂಮಿ ಅದಕ್ಕೆ ಅಡ್ಡ ಹಾಕ್ತದೆ. ಹಾಗಾದ್ರೆ ಸೂರ್ಯಗ್ರಹಣ ಹೇಗೆ ಆಗ್ತದೆ? ಗಟ್ಟಿಯಲ್ಲಿ ಗೊತ್ತಿಲ್ಲ, ಪೂರ್ತಿ ಗೊತ್ತಿಲ್ಲ. ಮೇಷ, ವೃಷಭ, ಮಿಥುನ, ಕರ್ಕಾಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನು, ಮಕರ, ಕುಂಭ, ಮೀನ. ನಿಮ್ಮ ಮನೆಯಲ್ಲಿ ಪಂಚಾಂಗ ಇಲ್ವಾ? ಪಂಚಾಂಗಲ್ಲಿ ಬರ್ಕೊಂಡುಂಟು, ಅದನ್ನು ನೋಡಿ. ಮತ್ತೆ ತಿಥಿಗಳು, ತಿಥಿಗಳು ಗೊತ್ತುಂಟಾ? ಗೊತ್ತಿಲ್ಲ. ತಿಥಿಗಳು ಸಹ ಗೊತ್ತಿಲ್ಲ. ಪಾಡ್ಯ, ಬಿದಿಗೆ, ತದಿಗೆ, ಚೌತಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿ, ಹುಣ್ಣಿಮೆ. ಉದಾಹರಣೆಗೆ ಮೊನ್ನೆ ಈಗ ಭಾದ್ರಪದ ಶುಕ್ಲದ ಚೌತಿ ಎಂದು ಚಂದಿರನ ನೋಡಿದರೆ ಅಪವಾದ ತಪ್ಪದು ಕೇಳಿದಿರಲ್ಲ. ಈಗ ಶುಕ್ಲ ಪಕ್ಷ ಇದು. ಈ ಶುಕ್ಲ ಪಕ್ಷದಲ್ಲಿ ಈಗ ಚೌತಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ. ಇವತ್ತು ಬಹುಶಃ ಯಾವುದು ಅಷ್ಟಮಿಯ? ಹೌದು. ಹಾಗೆ ಹಾಗೆ ಈ ಭಾದ್ರಪದ ಮಾಸದಲ್ಲಿ ಯಾವುದು ತಿಥಿಗಳು ಬಂತಲ್ಲ, ನೆಕ್ಸ್ಟ್ ಅದು ಹುಣ್ಣಿಮೆಗೆ ಬರ್ತದೆ. ಹುಣ್ಣಿಮೆಗೆ ಬಂದ ನಂತರ ಚಂದ್ರ ಸಣ್ಣ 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 ಸಣ್ಣದಾಗಿ ಚಂದ್ರ ಕಾಣಿಸುವುದೇ ಇಲ್ಲ. ಅದನ್ನು ಕೃಷ್ಣ ಪಕ್ಷ ಅಂತ ಹೇಳ್ತಾರೆ. ಈಗ ಎರಡು ಭಾಗ, ಒಂದು ಕೃಷ್ಣ ಪಕ್ಷದ ಭಾಗ, ಇನ್ನೊಂದು ಶುಕ್ಲ ಪಕ್ಷದ ಭಾಗ. ಈಗ ಶುಕ್ಲ ಪಕ್ಷದ ಭಾಗದಲ್ಲಿ ಅದನ್ನು ಚಂದ್ರ ಬೆಳೆಯುವುದು.
ಚಂದ್ರ ದೊಡ್ಡದಾಗ್ತಾ ಹೋಗೋದು. ಯಾವುದು? ಪಾಡ್ಯ, ಬಿದಿಗೆ, ತದಿಗೆ, ಚೌತಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿ, ಪಂಚಮಿ, ಹುಣ್ಣಿಮೆ. ಹುಣ್ಣಿಮೆ ಆಯ್ತಲ್ಲ, ಪುನಃ ಚಂದ್ರ ಸಣ್ಣದಾಗೋದು. ಪಾಡ್ಯ, ಬಿದಿಗೆ, ತದಿಗೆ, ಚೌತಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಇದು ಚತುರ್ದಶಿ, ಅಮಾವಾಸ್ಯೆ. ಅರ್ಥ ಆಯ್ತಾ ಈಗ? ಶುಕ್ಲ ನಮಸ್ಕಾರ ಅಂತ ಹೇಳಿ ಖುಷಿ ಆಗ್ತದೆ ಅವರಿಗೆ. ಹಲೋ ಅಂತ ಹೇಳಿದ್ರೆ ಅದರ ಅರ್ಥ ಎಂಥದ್ದು? ಹಲೋ ಅಂದ್ರೆ ಅರ್ಥ ಎಂಥದ್ದು ಗೊತ್ತುಂಟ ಯಾರಿಗದು? ಇಲ್ಲ ಅಲ್ಲ? ಅಂದ್ರೆ ಅಲೆಕ್ಸಾಂಡರ್ ಅಲ್ಲ, ಫೋನನ್ನು ಕಂಡು ಹುಡುಕಿದ್ಯಾರು? ನನ್ನ ಬಾಯಿಂದ ಒಂದು ಹೋಯ್ತು. ಅಲೆಕ್ಸಾಂಡರ್ ಗ್ರಹಾಂ ಬೆಲ್ ರೇಡಿಯೋನ ಕಂಡು ಹುಡುಕಿದಾರು. ಅದೇನು ಮೊಬೈಲ್ದು ಗೊತ್ತಿಲ್ಲ ಅಲ್ಲ, ಮೊಬೈಲ್ ಬೇರೆ, ಇದು ಫೋನ್ ಇದೆ ಏನು ಗೊತ್ತಿಲ್ಲ. ಅಲೆಕ್ಸಾಂಡರ್ ಗ್ರಹಾಂ ಬೆಲ್, ಆತನ ಹೆಂಡತಿ ಹೆಸರು ಹಲೋ ಅಂತ. ಹಲೋ. ಅವೇನು ಮಾಡಿದ ಗೊತ್ತುಂಟಾ? ಫೋನನ್ನು ಟೆಸ್ಟ್ ಮಾಡುವಾಗ ಫೋನ್ ಕೇಳುತ್ತಲ್ಲ, ಅಷ್ಟು ದೂರದಲ್ಲಿ ಹಲೋ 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 ಅಂತ ಅಂದ್ರೆ ಹೆಂಡತಿನ ಅವ ಇದು ಕೇಳ್ತಾ ಉಂಟಾ ಅಂತ ಟೆಸ್ಟ್ ಮಾಡುದು. ಫೋನ್ ಕಂಡು ಹುಡುಕುವಾಗ, ಈಗಲ್ಲ ಇದು ಫೋನ್ದಲ್ಲಿ ಇಲ್ಲೇ ಅವನೇ ಕಂಡು ಹುಡುಕಿದಲ್ವಾ, ಆಗ ಅವ ಅಂದ್ರೆ ಟೆಸ್ಟ್ ಮಾಡಿದ್ದು ಹೆಲೋ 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 ಅಂತೇಳಿ. ಯಾರಿಗೆ ಗೊತ್ತಿಲ್ಲಲ್ಲ ಇದು? ಇದು ಸತ್ಯ ಸಂಗತಿ. ಬಹುಶಃ ಅಕ್ಕನಿಗೆ ಗೊತ್ತಿತ್ತಾ? ಗೊತ್ತಿತ್ತಲ್ಲ, ಹೆಚ್ಚಿನವರಿಗೆ ಇದು ಗೊತ್ತಿಲ್ಲ. ಅಂದ್ರೆ ಅವ ಹೆಂಡತಿಯನ್ನು ಕರೆದದ್ದು. ಯಾರು? ನಮಸ್ಕಾರ. ಕುರಿಗಳ ಹಿಂಡು ಮೇಯ್ತಾ ಇತ್ತು. ಅಷ್ಟಕ್ಕೂ ಕಾಡಿನಿಂದ ಒಂದು ಸಿಂಹ ಬಂತು. ಆ ಕುರಿಯನ್ನು ಹಿಡಿಲಿಕ್ಕೆ ಅಂತೇಳಿ ಒಂದು ಸಿಂಹ ಬಂತು. ಸಿಂಹ ಬಂದೇನಾಯ್ತು? ಅದು ಗರ್ಭಿಣಿ ಸಿಂಹ, ಅದಕ್ಕೆ ತುಂಬಾ ಓಡ್ಲಿಕ್ಕೆ ಜಂಪ್ ಮಾಡ್ಲಿಕ್ಕೆ ಆಗುದಿಲ್ಲ, ತುಂಬು ಗರ್ಭಿಣಿ. ಅದು ಮೆಲ್ಲ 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 ಹೋಯ್ತು ಕುರಿಗಳ ಹತ್ರ. ಒಮ್ಮೆಲೆ ಜಂಪ್ ಮಾಡಿ ಕುರಿಯನ್ನು ಹಿಡಿಲಿಕ್ಕೆ ನೋಡುವಾಗ ಕುರಿಯನ್ನು ಹಿಡಿಲಿಕ್ಕೆ ಆಗಿಲ್ಲ. ಅದರ ಹೊಟ್ಟೆಗೆ ಒಂದು ಕಲ್ಲು ತಾಗಿ ಅದರ ಹೊಟ್ಟೆಯಲ್ಲಿದ್ದ ಮರಿ ಹೊರಗೆ ಬಂದು ಸಿಂಹ ಸತ್ತೋಯ್ತು. ಕುರಿಗಳೆಲ್ಲ ಚಲ್ಲಾಪಿಲ್ಲಿಯಾಗಿ ಓಡಿತು. ಚಲ್ಲಾಪಿಲ್ಲಿಯಾಗಿ ಓಡಿ ಸಿಂಹ ಯಾವುದನ್ನು ಹಿಡಿಲ್ಲ. ಕುರಿಗಳು ಪುನಃ ಬಂತು. ನೋಡಾಗ ಸಿಂಹ ಸತ್ತೋಗಿದೆ, ಆದ್ರೆ ಸಣ್ಣ ಮರಿ ಅದು ಜೀವ ಉಂಟು. ಕುರಿಗಳಿಗೆ ಏನೋ ಒಂದು ಕರುಣೆ ಆಯ್ತು, ಎಲ್ಲ ಸೇರಿ ಅದನ್ನು ಆರೈಕೆ ಮಾಡಿತ್ತಂತೆ. ಆರೈಕೆ ಮಾಡಿ ಆ ಮರಿ ಬದುಕಿತು. ಕುರಿಗಳು ತಮ್ಮ ಹಾಲನ್ನೇ ಅದಕ್ಕೆ ಕೊಟ್ಟು ಆ ಮರಿಯನ್ನು ಬದುಕಿಸಿತು. ಸ್ವಲ್ಪ ದಿನದಲ್ಲಿ ಸಿಂಹದ ಮರಿ ಓಡಾಡ್ಲಿಕ್ಕೆ ಶುರು ಮಾಡಿತ್ತು, ಮತ್ತೆ ಕುರಿಗಳೊಟ್ಟಿಗೆ ಆಟ ಆಡ್ಲಿಕ್ಕೆ ಶುರು ಮಾಡಿತ್ತು. ಸಿಂಹ ಏನು ತಿನ್ನೋದು? ಮಾಂಸ. ಅದಕ್ಕೆ ಮಾಂಸ ಎಲ್ಲಿ ಉಂಟು? ಇಲ್ಲ. ಕುರಿಗಳ ಹಾಲು ಕುಡಿಯಿತು. ಕುರಿ ತಿಂದಾಗೆ ಅದು ಕೂಡ ಹುಲ್ಲನ್ನು ತಿನ್ಲಿಕ್ಕೆ ಶುರು ಮಾಡಿತು. ಮತ್ತೆ ಸ್ವಲ್ಪ ದೊಡ್ಡದಾಗುವಾಗ ಏನಾಯ್ತು? ಅದು ಅದಕ್ಕೆ ಸಿಂಹ ಕೂಗುದು ಹೇಗೆ? ಅರ್ಜಿಸುದಲ್ಲ, ರೋರ್ ಅಂತ ಹೇಳ್ತಾರೆ. ಆದ್ರೆ ಕುರಿ ಹೇಗೆ ಕರೆಯುದು?
ಅಲ್ಲ, ಹಾಗೆ ಇದು ಕೂಡ ಏನಾಯ್ತು, ಸಿಂಹ ಆಗಿದ್ರು ಕೂಡ ಇದು ಬೇ ಅಂತ ಅರಚಲಿಕ್ಕೆ ಮಾಡಿತ್ತು. ಇದು ಹುಲ್ಲು ತಿನ್ಲಿಕ್ಕೆ ಶುರು ಮಾಡಿತ್ತು. ದೊಡ್ಡದಾಯ್ತು, ಕುರಿಗಳಿಂದ ಎತ್ತರ ಆಯ್ತು, ಆದ್ರೂ ಕೂಡ ಇದು ಹುಲ್ಲು ತಿನ್ನೋದು, ಬೇ ಅಂತ ಅರಚುದು, ಹೀಗೆಲ್ಲ ಆಯ್ತು. ಇದೇ ಸಂದರ್ಭದಲ್ಲಿ ಆ ಕಾಡಿನಲ್ಲಿ ಇದ್ದಂತ ಒಂದು ಸಿಂಹ ಬಂತು ಕುರಿಗಳನ್ನು ಹಿಡಲಿಕ್ಕೆ ಅಂತ. ಹೀಗೆ ನೋಡಿದ್ರೆ ಕುರಿಗಳ ಹಿಂಡಿನಲ್ಲಿ ಒಂದು ಸಿಂಹ ಹುಲ್ಲು ಮೇಯ್ತಾ ಉಂಟು. ಇದಕ್ಕೆ ಆಶ್ಚರ್ಯ ಆಯ್ತು, ಇದೇನು ಕತೆ, ನಾ ಅದಕ್ಕೆ ಕುರಿಯನ್ನು ಹಿಡಿಯೋದು ಮರ್ತೇ ಹೋಯ್ತು, ಇದು ಹುಲ್ಲು ಮೇಯ್ತಾ ಉಂಟು ಹೀಗೆ ಸಿಂಹ ಮತ್ತೆ ಬ್ಯಾ ಬ್ಯಾ ಅಂತ ಹೇಳ್ತಾ ಉಂಟು. ಅದೇ ನೋಡ್ಲಿಕ್ಕೆ ನನ್ನಾಗೆ ಉಂಟು ಸಿಂಹದಾಗೆ ಅಂತ ಇದು. ಆದ್ರೆ ಕುರಿಯನ್ನು ಹಿಡಿಬೇಕು ಅಂತ ಹೇಳಿದ ಆಸಕ್ತಿ ಅದಕ್ಕೆ ಹೊರಟೋಯ್ತು. ಏನು ಮಾಡಿತು, ಸೀದಾ ಮೆಲ್ಲ ಮೆಲ್ಲ ಹೋಗಿ ಅದು ಸಿಂಹವನ್ನು ಹಿಡ್ಕೊಂಡಿತ್ತು. ಯಾವ ಸಿಂಹ? ಕಾಡಿನಿಂದ ಬಂದ ಸಿಂಹ. ಈ ಸಿಂಹವನ್ನು ಹಿಡ್ಕೊಂಡಿತ್ತು. ಹಿಡ್ಕೊಂಡಾಗ ಕುರಿಗಳೆಲ್ಲ ಚಲ್ಲಾಪಿಲ್ಲಿಯಾಗಿ ಓಡಿತು. ಇದನ್ನು ಕಾಡಿಗೆ ತಗೊಂಡೋಯ್ತು. ಕಾಡಿಗೆ ತಗೊಂಡೋಗಿ ಇದಕ್ಕೆ ಗರ್ಜಿಸ್ಲಿಕ್ಕೆ ಗೊತ್ತಿಲ್ಲ, ಯಾವ್ದು ಅಲ್ಲಿ ಕೂಡ ಬೇ ಬೇ ಅಂತ ಹೇಳ್ತಾ ಉಂಟು. ಎಂತ ಮಾಡೋದು, ಇದಕ್ಕೆ ಹಸಿವೆ ಮರ್ತೋಯ್ತು. ನೋಡು, ನೀನು ಸಿಂಹ ಇದ್ದಿ, ನೀನು ಕುರಿಗಳಲ್ಲ, ಅದು ನಿನ್ನ ಆಹಾರ, ನೀನು ಅದನ್ನು ಹಿಡಿದು ತಿನ್ಬೇಕು, ನೀನು ಹುಲ್ಲು ತಿನ್ನೋದಲ್ಲ, ನೀನು ಅದನ್ನು ಹಿಡಿದು ತಿನ್ಬೇಕು ಹೇಳಿ ಅದನ್ನು ಕರ್ಕೊಂಡೋಗಿ ಒಂದು ಕೆರೆಯಲ್ಲಿ ತೋರಿಸಿ, ನೋಡು ನೀನು ಕುರಿ ಹಾಗಿಲ್ಲಲ್ಲ, ನೀನು ನನ್ನಾಗಿದ್ದಿ, ಸಿಂಹದಾಗಿದ್ದಿ, ನೀನು ಅದನ್ನು ಹಿಡಿದು ತಿನ್ಬೇಕು, ನೀನು ಗರ್ಜಿಸ್ಬೇಕು ಅಂತ ಹೇಳಿತು. ಹಂಗಾದ್ರೆ ಅದರ ಕಥೆಯ ಆ ಗೂಢಾರ್ಥ ಏನು, ಅದರ ನಿಜ ಸ್ವರೂಪವನ್ನು ಅದು ಮರ್ತು ಬಿಟ್ಟಿತ್ತು. ಯಾಕೆ? ಕುರಿಗಳ ಹಿಂಡಲ್ಲಿದ್ದ ಕಾರಣ. ಅದು ಸಹ ಕುರಿಯಾಗೆ ಆಯ್ತು. ಅಂದ್ರೆ ಈ ಕಥೆಯ ಅರ್ಥ ಏನು ಅಂತ ಹೇಳಿದ್ರೆ, ನಮ್ಮೆಲ್ಲರಲ್ಲಿ ಅದ್ಭುತವಾದಂತಹ ಶಕ್ತಿ ಇದೆ. ಸ್ವಾಮಿ ವಿವೇಕಾನಂದರು ಹೇಳಿದ ಕಥೆ ಇದು. ನಿಮ್ಗೆ ಕಥೆ ಕೇಳಿ ಖುಷಿ ಆಗ್ತದೆ. ಈ ಅದ್ಭುತವಾದ ಶಕ್ತಿಯನ್ನು ನಾವು ಅರ್ಥ ಮಾಡಿಕೊಂಡಿಲ್ಲ ಅಂತ. ನಾವು ಅರ್ಥ ಮಾಡಿಕೊಂಡ್ರೆ ನಾವೆಲ್ಲರೂ ಕೂಡ 100 ಮಾರ್ಕ್ ತೆಗಿಬೋದು ಅಂತ. ನಮ್ಮ ಈ ಶಕ್ತಿ ಬೇರೆ ಬೇರೆ ಕಡೆಗೆ, ಮೊಬೈಲಲ್ಲಿ, ಟಿವಿಯಲ್ಲಿ, ಬೇರೆ ಬೇರೆ ಬೇಡದ ವಿಷಯಗಳಲ್ಲಿ ನಮ್ಮ ಶಕ್ತಿ ಹಂಚಿ ಹೋಗ್ತಾ ಉಂಟು. ಹಾಗಾಗಿ ಈ ಶಕ್ತಿಯನ್ನು ಒಂದೇ ಕಡೆಗೆ, ನಮ್ಮ ಎಜುಕೇಶನ್ ವಿದ್ಯಾಭ್ಯಾಸದ ಕಡೆಗೆ ತರುವ, ಆಗ ನಮ್ಮನ್ನು ಅದು ಪರಿಪೂರ್ಣಗೊಳಿಸ್ತದೆ. ನಮ್ಮೆಲ್ಲರಲ್ಲೂ ಅದ್ಭುತವಾದ ಶಕ್ತಿ ಇದೆ. ಈ ಶಕ್ತಿಯನ್ನು ನಾವು ಅರ್ಥ ಮಾಡಿಕೊಳ್ಳುವ, ನಾವು ಅಧ್ಯಯನ ಮಾಡುವ, ನಾವು ಈ ದೇಶದ ಉತ್ತಮ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳಾಗುವ, ನಾವು ಆ ದೇವರನ್ನು ಮುಂದೆ ಇಟ್ಟುಕೊಳ್ಳುವ. ಪ್ರತಿಯೊಂದು ವಿಷಯದಲ್ಲಿ ಆ ದೇವರನ್ನು ನಾವು ಮುಂದೆ ಇಟ್ಟುಕೊಂಡು ಆ ದೇವರ ಸ್ಮರಣೆ ಮಾಡುವ. ತಂದೆ ತಾಯಿಗೆ ಗೌರವ ಕೊಡಿ, ತಂದೆ ತಾಯಿಗಳಿಗೆ ಎಲ್ಲ ದೂರ ಹೋಗ್ಬೇಕಾದ್ರೆ ಅವರ ಪಾದಕ್ಕೆ ನಮಸ್ಕಾರ ಮಾಡಿ ಹೋಗಿ. ನೀವು ಎಲ್ಲಿ ಕೂಡ ಜಗಳ ಆಡಿಕೊಳ್ಬೇಡಿ, ಪರಸ್ಪರ ಎಲ್ಲರನ್ನು ಪ್ರೀತಿಸಿ. ಹೀಗೆ ನಾವು ಜೀವನ ಮಾಡ್ತಾ ಈ ದೇಶದ ಉತ್ತಮ ಪ್ರಜೆಗಳಾಗುವ.